ನಮಸ್ಕಾರ ಸ್ನೇಹಿತರೆ, ಯುರೋಪ್ನ ಒಂದು ಸಣ್ಣ ಮೂಲೆಯಿಂದ ಬಂದ ಕೆಲವೇ ಕೆಲವು ವ್ಯಾಪಾರಿ ಕಂಪನಿಗಳು ಭಾರತದಂತಹ ವಿಶಾಲ ಸಾಮ್ರಾಜ್ಯದ ಗತಿಯನ್ನೇ ಬದಲಾಯಿಸಬಹುದೆಂದು ನೀವು ಊಹಿಸಬಲ್ಲಿರಾ? ಅದು ಕೇವಲ ವ್ಯಾಪಾರವಾಗಿರಲಿಲ್ಲ, ಇಡೀ ಉಪಖಂಡವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಮಹತ್ವಾಕಾಂಕ್ಷೆಯಾಗಿತ್ತು. ಭಾರತಕ್ಕೆ ಬಂದ ಈ ಯುರೋಪಿಯನ್ನರು ನಮ್ಮ ಇತಿಹಾಸವನ್ನು ಹೇಗೆ ಮರುರೂಪಿಸಿದರು? ಅವರ ಆಗಮನದಿಂದ ನಮ್ಮ ದೇಶ ವಸಾಹತುಯಾಗಿ ಹೇಗೆ ಪರಿವರ್ತನೆಗೊಂಡಿತು? ಕೇವಲ ಮಸಾಲೆಗಳ ವ್ಯಾಪಾರಕ್ಕೆ ಬಂದ ಇವರು ಹೇಗೆ ಸಾಮ್ರಾಜ್ಯಶಾಹಿ ಶಕ್ತಿಗಳಾಗಿ ಬೆಳೆದರು? ಬನ್ನಿ, ಇಂದಿನ ವಿಡಿಯೋದಲ್ಲಿ ಈ ಅಚ್ಚರಿಯ ಕಥೆಯನ್ನು ಆಳವಾಗಿ ವಿಶ್ಲೇಷಿಸೋಣ. ಪೋರ್ಚುಗೀಸರು ಭಾರತಕ್ಕೆ ಹೆಜ್ಜೆ ಇಟ್ಟಾಗಿನಿಂದ ಹಿಡಿದು ಡಚ್ಚರ ಉನ್ನತಿ ಮತ್ತು ನಂತರ ಅವರು ಅವನತಿಯವರೆಗಿನ ಪ್ರತಿಯೊಂದು ರೋಚಕ ಘಟನೆಯನ್ನು ಇಲ್ಲಿ ನೋಡಲಿದ್ದೇವೆ. ನಿಮ್ಮ ಕುತೂಹಲಕ್ಕೆ ಇಲ್ಲಿ ಉತ್ತರ ಸಿಗಲಿದೆ. ಪೋರ್ಚುಗೀಸರು ಜಲಮಾರ್ಗದ ಪಯಣದ ಪ್ರವರ್ತಕರು. ನಮ್ಮ ಕತೆ ಪ್ರಾರಂಭವಾಗುವುದು 15ನೇ ಶತಮಾನದ ಕೊನೆಯ ಭಾಗದಲ್ಲಿ. ಆ ಸಮಯದಲ್ಲಿ ಯುರೋಪ್ ಏಷ್ಯಾದ ಮಸಾಲೆಗಳು, ಜವಳಿ ಮತ್ತು ಇತರ ಸರಕುಗಳಿಗಾಗಿ ಹಾತೊರೆಯುತ್ತಿತ್ತು. ಆದರೆ ಅರಬ್ ವ್ಯಾಪಾರಿಗಳು ಭೂಮಾರ್ಗದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿದ್ದರು. ಆಗ ಪೋರ್ಚುಗಲ್ ಒಂದು ಹೊಸ ಮಾರ್ಗವನ್ನು ಹುಡುಕಲು ಹೊರಟಿತು. 1498ರಲ್ಲಿ ವಾಸ್ಕೋಡಗಾಮನ ಆಗಮನ ಭಾರತದ ಇತಿಹಾಸದಲ್ಲಿ ಹೊಸ ಅಧ್ಯಾಯ ಬರೆಯಿತು. ಕ್ಯಾಲಿಕಟ್ಗೆ ಬಂದಿಳಿದ ವಾಸ್ಕೋಡಗಾಮನಿಂದಾಗಿ ಭಾರತಕ್ಕೆ ಜಲಮಾರ್ಗದ ಮೂಲಕ ಕಾಲಿಟ್ಟ ಮೊದಲ ಯುರೋಪಿಯನ್ನರು ಪೋರ್ಚುಗೀಸರೇ ಆದರು. ಇಷ್ಟೇ ಅಲ್ಲ, ಭಾರತವನ್ನು ತೊರೆದ ಕೊನೆಯ ಯುರೋಪಿಯನ್ನರು ಕೂಡ ಅವರೇ ಅನ್ನೋದು ಒಂದು ಅಚ್ಚರಿಯ ವಿಷಯ. ವಾಸ್ಕೋಡಿಗಾಮನ ನಂತರ ಪೋರ್ಚುಗೀಸರ ಪ್ರಭಾವವನ್ನು ಭದ್ರಪಡಿಸಲು ಬಂದವನು ಫ್ರಾನ್ಸಿಸ್ಕೋ ಡಿ ಆಲ್ಮೆಡಾ. ಇವನು ಕೇವಲ ವ್ಯಾಪಾರವನ್ನು ವಿಸ್ತರಿಸಲು ಬಂದವನಾಗಿರಲಿಲ್ಲ. ಭೂಮಿಯ ಮೇಲೆ ಅಧಿಪತ್ಯಕ್ಕೆ ಬದಲು ಸಮುದ್ರದ ಮೇಲೆ ಏಕಸ್ವಾಮ್ಯ ಸಾಧಿಸಲು ನೀಲಿ ನೀರಿನ ನೀತಿ, ಬ್ಲೂ ವಾಟರ್ ಪಾಲಿಸಿಯನ್ನು ಜಾರಿಗೆ ತಂದ. ಅಂದರೆ ಬಲಿಷ್ಠ ನೌಕಾಪಡೆಯ ಮೂಲಕ ಹಿಂದೂ ಮಹಾಸಾಗರದ ಸಂಪೂರ್ಣ ನಿಯಂತ್ರಣವನ್ನು ಪಡೆಯುವ ಯೋಜನೆ ಅವನದಾಗಿತ್ತು. ಇದು ಭಾರತದ ಕರಾವಳಿ ವ್ಯಾಪಾರಕ್ಕೆ ದೊಡ್ಡ ಸವಾಲಾಗಿತ್ತು. ಆಲ್ಮೇಡನ ನಂತರ ಪೋರ್ಚುಗೀಸ್ ಸಾಮ್ರಾಜ್ಯಕ್ಕೆ ನಿಜವಾದ ಶಕ್ತಿ ತಂದವನು ಆಲ್ಫಾನ್ಸೋ ಡಿ ಆಲ್ಬುಕರ್ಕ್. ಇವನು ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕನೆಂದೇ ಪ್ರಸಿದ್ಧನಾಗಿದ್ದಾನೆ. 1510ರಲ್ಲಿ ಬಿಜಾಪುರದ ಸುಲ್ತಾನನಿಂದ ಗೋವಾವನ್ನು ಗೆದ್ದುಕೊಂಡು ಅದನ್ನು ಪೋರ್ಚುಗೀಸರ ಆಡಳಿತ ಕೇಂದ್ರವನ್ನಾಗಿ ಪರಿವರ್ತಿಸಿದ. ಗೋವಾ ಇಂದಿಗೂ ಪೋರ್ಚುಗೀಸರ ಪರಂಪರೆಯನ್ನು ಉಳಿಸಿಕೊಂಡಿರುವುದನ್ನು ನೋಡಬಹುದು. ಸುಮಾರು ಒಂದು ಶತಮಾನದ ಕಾಲ ಭಾರತದ ವ್ಯಾಪಾರದ ಮೇಲೆ ಪೋರ್ಚುಗೀಸರು ಪ್ರಶ್ನಾತೀತ ಏಕಸ್ವಾಮ್ಯವನ್ನು ಹೊಂದಿದ್ದರು. ಆದರೆ ಯಾವಾಗ ಯುರೋಪ್ನ ಇತರ ಶಕ್ತಿಗಳು ಭಾರತಕ್ಕೆ ಕಾಲಿಟ್ಟವೋ, ವಿಶೇಷವಾಗಿ ಡಚ್ ಮತ್ತು ಇಂಗ್ಲಿಷರ ಆಗಮನದ ನಂತರ ಪೋರ್ಚುಗೀಸರ ರಾಜಕೀಯ ಪ್ರಭಾವ ಕುಂದತೊಡಗಿತು. ಅವರ ಸಣ್ಣ ನೌಕಾಪಡೆ ಮತ್ತು ಸ್ಥಳೀಯ ಪ್ರತಿರೋಧಗಳು ಅವರ ಅವನತಿಗೆ ಕಾರಣವಾದವು.
ಡಚ್ಚರ ಆಗಮನ, ಹೊಸ ಸ್ಪರ್ಧೆ ಮತ್ತು ವಿಸ್ತರಣೆ. ಪೋರ್ಚುಗೀಸರ ಪ್ರಭಾವ ಕಡಿಮೆಯಾಗುತ್ತಿದ್ದಂತೆ ಡಚ್ಚರು ಕಣಗಿಳಿದರು. ಹಾಲೆಂಡ್ ಅಥವಾ ನೆದರ್ಲ್ಯಾಂಡ್ ದೇಶದವರಾದ ಇವರು ಪೂರ್ವ ದೇಶಗಳಲ್ಲಿನ ಮಸಾಲೆ ವ್ಯಾಪಾರದ ಬೃಹತ್ ಸಾಮರ್ಥ್ಯವನ್ನು ಗುರುತಿಸಿದರು. 1602ರಲ್ಲಿ ಅವರು ಯುನೈಟೆಡ್ ಈಸ್ಟ್ ಇಂಡಿಯಾ ಕಂಪನಿ ಎಂಬ ಪ್ರಬಲವಾದ ವ್ಯಾಪಾರಿ ಕಂಪನಿಯನ್ನು ಸ್ಥಾಪಿಸಿದರು. ಇದು ಕೇವಲ ವ್ಯಾಪಾರಿ ಕಂಪನಿಯಾಗಿರಲಿಲ್ಲ, ಯುದ್ಧ ಮಾಡುವ, ಒಪ್ಪಂದಗಳನ್ನು ಮಾಡಿಕೊಳ್ಳುವ ಮತ್ತು ವಸಾಹತುಗಳನ್ನು ಸ್ಥಾಪಿಸುವ ಅಧಿಕಾರವನ್ನು ಹೊಂದಿದ್ದ ಒಂದು ಅರೆ ಸರ್ಕಾರಿ ಸಂಸ್ಥೆಯಾಗಿತ್ತು. ಇದು ಎಷ್ಟು ದೊಡ್ಡದಾಗಿತ್ತು ಎಂದರೆ ಇಂದಿನ ಅಮೆಜಾನ್, ಗೂಗಲ್ ಅಥವಾ ಆಪಲ್ನಂತಹ ಕಂಪನಿಗಳಿಗೆ ನಾವು ಹೋಲಿಸಬಹುದು. ಡಚ್ಚರು ಭಾರತಕ್ಕೆ ಮತ್ತು ಜಾವಾ, ಸುಮಾತ್ರಾ, ಇಂಡೋನೇಷ್ಯಾದಂತಹ ಸಮೃದ್ಧ ದ್ವೀಪಗಳಿಗೆ ಪ್ರವೇಶಿಸಿದರು. ಭಾರತದಲ್ಲಿ ಅವರು ಸೂರತ್, ಬ್ರೋಚ್, ಕ್ಯಾಂಬೆ, ಕೊಚ್ಚಿನ್, ನಾಗಪಟ್ಟಣ, ಮಚಿಲಿಪಟ್ಟಣ, ಚಿನ್ನೂರ್ ಮುಂತಾದ ಕಡೆಗಳಲ್ಲಿ ತಮ್ಮ ವ್ಯಾಪಾರ ಕೊಠಡಿಗಳನ್ನು ಸ್ಥಾಪಿಸಿಕೊಂಡರು. ಈ ಸ್ಥಳಗಳು ಸಮುದ್ರ ವ್ಯಾಪಾರಕ್ಕೆ ಅತ್ಯಂತ ಸೂಕ್ತವಾಗಿದ್ದವು. ಈ ಮೂಲಕ ಅವರು ಪೋರ್ಚುಗೀಸರ ವ್ಯಾಪಾರ ಏಕಸ್ವಾಮ್ಯವನ್ನು ಯಶಸ್ವಿಯಾಗಿ ಮುರಿದರು ಮತ್ತು ಭಾರತದಲ್ಲಿ ಹೊಸ ಸ್ಪರ್ಧೆಯನ್ನು ಹುಟ್ಟುಹಾಕಿದರು. ಮಾರ್ತಾಂಡ ವರ್ಮ ಮತ್ತು ಡಚ್ಚರ ಮಹತ್ವದ ಯುದ್ಧ. ಆದರೆ ಡಚ್ಚರ ಪ್ರಾಬಲ್ಯಕ್ಕೆ ಸವಾಲು ಹಾಕಲು ಭಾರತದಲ್ಲಿ ಒಬ್ಬ ಮಹಾನ್ ನಾಯಕನಿದ್ದ. ಆತನೇ 1729ರಿಂದ 1758ರವರೆಗೆ ವೈನಾಡ್ ಸಂಸ್ಥಾನವನ್ನು ಆಳಿದ ಮಾರ್ತಾಂಡ ವರ್ಮ. ಇವನು ಕೇವಲ ರಾಜನಾಗಿರಲಿಲ್ಲ, ಅಸಾಧಾರಣ ಸೇನಾ ನಾಯಕ ಮತ್ತು ಚಾಣಾಕ್ಷ ಆಡಳಿತಗಾರನಾಗಿದ್ದ. ತನ್ನ ಸುತ್ತಮುತ್ತಲಿನ ಸಂಸ್ಥಾನಗಳಿಂದ ಮತ್ತು ಪರಕೀಯ ಡಚ್ಚರಿಂದ ತನ್ನ ಸಂಸ್ಥಾನವನ್ನು ರಕ್ಷಿಸಿದ ಇವನು ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ರಾಜಧಾನಿಯನ್ನು ಸ್ಥಳಾಂತರಿಸಿದ. ಡಚ್ಚರು ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತ ಸಾಧಿಸುತ್ತಿದ್ದಾಗ ಮಾರ್ತಾಂಡ ವರ್ಮ ಅದನ್ನು ತಡೆಗಟ್ಟಿದನು. ಇದು ಡಚ್ಚರಿಗೆ ಸಹಿಸಲಾಗಲಿಲ್ಲ. ಈ ವಿಷಯದ ಕುರಿತು ಮಾತನಾಡುವಾಗ ಭಾರತೀಯರು ಯುರೋಪಿಯನ್ ಶಕ್ತಿಗಳನ್ನು ಸೋಲಿಸಬಹುದೆಂದು ಜಗತ್ತಿಗೆ ತೋರಿಸಿದ ಒಂದು ಐತಿಹಾಸಿಕ ಯುದ್ಧವನ್ನು ನಾವು ಮರೆಯುವಂತಿಲ್ಲ. 1741ರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಕೊಟ್ಟಾರಕರ ಸಂಸ್ಥಾನವನ್ನು ಮುಂದಿಟ್ಟುಕೊಂಡು ತಿರುವಾಂಕೂರಿನ ಮೇಲೆ ಯುದ್ಧ ಸಾರಿತು. ಡಚ್ ಸೇನೆಯು ಕಾಯಂಕುಳಂ, ಕೊಚ್ಚಿ, ಪುರಕ್ಕಾಡ್ ಮತ್ತು ವಂಡಕುಂಕೂರ್ ಸಂಸ್ಥಾನಗಳ ಜೊತೆಗೂಡಿ ತಿರುವಾಂಕೂರಿನ ಮೇಲೆ ಆಕ್ರಮಣ ಮಾಡಿದಾಗ ಮಾರ್ತಾಂಡವರ್ಮನ ನೇತೃತ್ವದ ಪಡೆ ಡಚ್ ಮೈತ್ರಿಕೂಟವನ್ನು ಧೂಳೀಪಟ ಮಾಡಿತು. ನೆಡುಮಂಗಡ ಮತ್ತು ಕೊಟ್ಟಾರಕರ ವ್ಯಾಪಾರಿ ಕೇಂದ್ರಗಳನ್ನು ವಶಪಡಿಸಿಕೊಂಡಿತು. ಈ ಯುದ್ಧದಲ್ಲಿ ತಿರುವಾಂಕೂರು ಸೈನ್ಯ ಮೇಲುಗೈ ಸಾಧಿಸಿ ಡಚ್ಚರು ಅಪಾರ ಪ್ರಮಾಣದಲ್ಲಿ ನಷ್ಟವನ್ನು ಅನುಭವಿಸಬೇಕಾಯಿತು. ಇದು ಡಚ್ಚರಿಗೆ ದೊಡ್ಡ ಹೊಡೆತವಾಗಿತ್ತು. ಮಾರ್ತಾಂಡವರ್ಮನ ಆಳ್ವಿಕೆಯಲ್ಲಿ ಕೊಚ್ಚಿ ವಿಶ್ವದ ಪ್ರಮುಖ ಸಾಂಬಾರ ಪದಾರ್ಥಗಳ ಕೇಂದ್ರವಾಗಿ ಗುರುತಿಸಲ್ಪಟ್ಟಿತು ಮತ್ತು ತಿರುವಾಂಕೂರು ಸಂಸ್ಥಾನ ಅತ್ಯಂತ ಶ್ರೀಮಂತ ಸಂಸ್ಥಾನವಾಯಿತು. ಅಂತಿಮವಾಗಿ 1753ರ ಆಗಸ್ಟ್ 15ರಂದು ನಡೆದ ಒಪ್ಪಂದದಲ್ಲಿ ಡಚ್ ಪಡೆಗಳು ತಮ್ಮ ಸಂಪೂರ್ಣ ಅಧಿಕಾರವನ್ನು ತಿರುವಾಂಕೂರಿಗೆ ಒಪ್ಪಿಸಿ ಶರಣಾದವು. ಹೀಗೆ ಮಾರ್ತಾಂಡವರ್ಮನ ಆಡಳಿತ ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ಕಾಲಘಟ್ಟವಾಗಿ ಗುರುತಿಸಲ್ಪಡುತ್ತದೆ. ಇದು ಯುರೋಪಿಯನ್ ಶಕ್ತಿಯ ವಿರುದ್ಧ ಭಾರತೀಯರ ಮೊದಲ ಪ್ರಮುಖ ವಿಜಯಗಳಲ್ಲಿ ಒಂದಾಗಿತ್ತು.
ಡಚ್ಚರ ಅವನತಿಗೆ ಕಾರಣಗಳು. ಮಾರ್ತಾಂಡವರ್ಮನ ಜೊತೆಗಿನ ಯುದ್ಧದ ಹೊರತಾಗಿ ಡಚ್ಚರ ಅವನತಿಗೆ ಇನ್ನೂ ಹಲವು ಕಾರಣಗಳಿದ್ದವು. ಭಾರತದಲ್ಲಿ ಇಂಗ್ಲಿಷರ ಏಳಿಗೆ ಪ್ರಮುಖ ಸ್ಪರ್ಧೆಯನ್ನು ಸೃಷ್ಟಿಸಿತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಹೆಚ್ಚು ಸಂಘಟಿತವಾಗಿತ್ತು ಮತ್ತು ಹೆಚ್ಚು ಸಂಪನ್ಮೂಲಗಳನ್ನು ಹೊಂದಿತ್ತು. ಅಲ್ಲದೆ ಡಚ್ಚರು ಆಗ್ನೇಯ ಏಷ್ಯಾದಲ್ಲಿ, ಅಂದರೆ ಇಂಡೋನೇಷ್ಯಾದ ಮಸಾಲೆ ದ್ವೀಪಗಳಲ್ಲಿ ಹೆಚ್ಚು ಆಸಕ್ತರಾಗಿದ್ದರು. ಅಲ್ಲಿ ಅವರಿಗೆ ಸುಲಭವಾಗಿ ಮತ್ತು ಹೆಚ್ಚು ಲಾಭದಾಯಕವಾದ ವ್ಯಾಪಾರ ಅವಕಾಶಗಳಿದ್ದವು. ಹೀಗಾಗಿ ಅವರು ಭಾರತದ ಮೇಲಿನ ತಮ್ಮ ಗಮನವನ್ನು ಕಡಿಮೆ ಮಾಡಿದರು. ಇದು ಭಾರತದಲ್ಲಿ ಡಚ್ಚರ ಅಧಿಕಾರದ ಅವನತಿಗೆ ಕಾರಣವಾಯಿತು. ಹೀಗೆ ಪೋರ್ಚುಗೀಸರು ಮತ್ತು ಡಚ್ಚರಂತಹ ಯುರೋಪಿಯನ್ ವ್ಯಾಪಾರಿ ಕಂಪನಿಗಳು ಭಾರತದ ಇತಿಹಾಸದಲ್ಲಿ ತಮ್ಮದೇ ಆದ ಅಳಿಸಲಾಗದ ಛಾಪು ಮೂಡಿಸಿದವು. ಅವರು ಕೇವಲ ವ್ಯಾಪಾರಕ್ಕೆ ಬರಲಿಲ್ಲ, ಬದಲಾಗಿ ರಾಜಕೀಯ ಪ್ರಭಾವವನ್ನು ಬೀರಿ ಭಾರತವನ್ನು ವಸಾಹತುವನ್ನಾಗಿ ಮಾಡುವತ್ತ ಮೊದಲ ಹೆಜ್ಜೆ ಇಟ್ಟರು. ಆದರೆ ಮಾರ್ತಾಂಡವರ್ಮನಂತಹ ವೀರರ ಪ್ರತಿರೋಧ ಮತ್ತು ಇತರ ಯುರೋಪಿಯನ್ ಶಕ್ತಿಗಳ ಸ್ಪರ್ಧೆ ಅವರ ಸಾಮ್ರಾಜ್ಯವನ್ನು ಕೊನೆಗೊಳಿಸಿತು. ಈ ಐತಿಹಾಸಿಕ ಪಯಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಭಾರತೀಯ ರಾಜರು ಯುರೋಪಿಯನ್ನರನ್ನು ಹೇಗೆ ಎದುರಿಸಿದರು ಎಂಬ ಬಗ್ಗೆ ನಿಮ್ಮ ಆಲೋಚನೆಗಳನ್ನು ಕಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಐತಿಹಾಸಿಕ ವಿಷಯಗಳಿಂದಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಇಂಗ್ಲಿಷ್ ಮತ್ತು ಫ್ರೆಂಚ್ ಕಂಪನಿಗಳು ಹೇಗೆ ಭಾರತದ ಮೇಲೆ ತಮ್ಮ ಹಿಡಿತ ಸಾಧಿಸಿದವು ಎಂದು ನೋಡೋಣ. ಅಲ್ಲಿಯವರೆಗೂ ಇತಿಹಾಸವನ್ನು ಅನ್ವೇಷಿಸುತ್ತಾ ಇರಿ. ಧನ್ಯವಾದಗಳು. ನಮಸ್ಕಾರ.